ವೃಶ್ಚಿಕ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಜುಲೈ ತಿಂಗಳ masa bhavishya ಈ ವಿಡಿಯೋದಲ್ಲಿ ನಾನು ತಿಳ್ತಾ ತಿಳಿಸ್ತಾ ಇರ್ತಕ್ಕಂಥ ವಿಚಾರ, ಅದರಲ್ಲಿ ಶುಭ ವಿಚಾರಗಳು, ಎಚ್ಚರಿಕೆಗಳ ವಿಡಿಯೋ ಮತ್ತೊಂದಿದೆ, ಅದು ಬರ್ತದೆ ಸದ್ಯದಲ್ಲೇ. ಇದು ಶುಭ ವಿಚಾರಗಳ ವಿಡಿಯೋ. ಜುಲೈ ತಿಂಗಳಿಗೋಸ್ಕರ ವೃಶ್ಚಿಕ ರಾಶಿಯವರಿಗೋಸ್ಕರ ಐದು ಶುಭ ವಿಚಾರಗಳನ್ನು ತಿಳಿಸ್ತಾ ಇದ್ದೇನೆ. ಒಳ್ಳೇದೇನಾಗುತ್ತೆ ಅಂತ ಒಂದು ಐದು ಪಾಯಿಂಟ್ ಹೇಳ್ತಾನೆ. ಸೊ ಬನ್ನಿ ಅದನ್ನ ನೋಡೋಣ. ಅದರಲ್ಲೂ ಮೊದಲನೇದಾಗಿ ಜುಲೈ ತಿಂಗಳ ಗ್ರಹ ಸ್ಥಿತಿಗಳನ್ನು ನೋಡ್ಕೊಂಬರೋಣ. ಜುಲೈ ಆರನೇ ತಾರೀಕು ಕರ್ಕಾಟಕ ರಾಶಿಗೆ ಶುಕ್ರಗ್ರಹನ ಎಂಟ್ರಿ ಆಗಲಿದೆ. ಜುಲೈ ಹನ್ನೆರಡನೇ ತಾರೀಕು ವೃಷಭ ರಾಶಿಗೆ ಕುಜಗ್ರಹನ ಎಂಟ್ರಿ ಆಗಲಿದೆ. ಜುಲೈ ಹದಿನಾರನೇ ತಾರೀಕು ಕರ್ಕಾಟಕ ರಾಶಿಗೆ ರವಿಗ್ರಹದ ಸಂಚಾರ, ಅಂದ್ರೆ ಅಲ್ಲಿಗೆ ಎಂಟ್ರಿ ಆಗಲಿದೆ. ಇನ್ನು ಜುಲೈ ಹತ್ತೊಂಬತ್ತನೇ ತಾರೀಕು ಸಿಂಹ ರಾಶಿಗೆ ಬುಧಗ್ರಹನ ಸಂಚಾರವಾಗಲಿದೆ. ಇದು ಜುಲೈ ತಿಂಗಳ ಗ್ರಹಸ್ಥಿತಿಗಳು. ಜುಲೈ ತಿಂಗಳ ಗ್ರಹಸ್ಥಿತಿಗಳು ಹೀಗಿರುವಾಗ ಶುಭ ವಿಚಾರಗಳು ಏನೇನಾಗಲಿದೆ ನೋಡೋಣ. ಮೊದಲನೇ ಶುಭ ವಿಚಾರ ಜುಲೈ ತಿಂಗಳಿಗೋಸ್ಕರ ವೃಶ್ಚಿಕ ರಾಶಿಯವರಿಗೋಸ್ಕರ ಏನಪ್ಪಾ ಅಂತಂದ್ರೆ, ಕುಜಗ್ರಹ ವೃಷಭ ರಾಶಿಗೆ ಹನ್ನೆರಡನೇ ತಾರೀಕು ಹೋಗ್ತಾನೆ ಅಂತ ಹೇಳಿದ್ನಲ್ಲ, ವೃಷಭದ ಕುಜನ ಪೂರ್ಣ ದೃಷ್ಟಿ ವೃಶ್ಚಿಕದ ಮೇಲೆ, ಅಂದ್ರೆ ನಿಮ್ಮ ಮೇಲೆ ಇರ್ತದೆ, ನಿಮ್ಮ ರಾಶಿಯ ಮೇಲೆ. ಸೊ ಕುಜನ ಪೂರ್ಣ ದೃಷ್ಟಿ, ರಾಶ್ಯಾಧಿಪತಿಯ ಪೂರ್ಣ ದೃಷ್ಟಿ ಅನ್ನುವ ವಿಧಾನದಲ್ಲಿ ನೋಡೂ ಸಹ ನೋಡಬಹುದು, ಕುಜನ ಪೂರ್ಣ ದೃಷ್ಟಿ ಅನ್ನುವ ವಿಧಾನದಲ್ಲೂ ಸಹ ಈ ಒಂದು ಕಾರ್ಯವನ್ನು ನೋಡಬಹುದು. ಸೊ ಏನಾಗತ್ತೆ ಅಂದ್ರೆ, ಹನ್ನೆರಡನೇ ತಾರೀಕಿನ ನಂತರ ಎಲ್ಲಿಲ್ಲದ ಧೈರ್ಯ ನಿಮಗೆ ಹೆಂಗ ಬರುತ್ತೆ ನಿಮಗೆ ಧೈರ್ಯ ಅಂದ್ರೆ, ಅವ್ರೇನ್ ಅನ್ಕೊಂಡ್ಬಿಡ್ತಾರೋ ಅವ್ರೇನ್ ಅನ್ಕೊಂಡ್ಬಿಡ್ತಾರೋ ಯಾರು ಏನೋ ಹೇಳ್ಬಿಡ್ತಾರೋ ಅದೇನಾಗುತ್ತೋ ಇದೇನಾಗುತ್ತೋ ಅಂತ ಸ್ವಲ್ಪ ಹಿಂಜರಿತಾ ಇದ್ದಂಥ ನೀವು ಹನ್ನೆರಡನೇ ತಾರೀಕಿನ ನಂತರ ಸಿಂಹ ತರ, ಸಿಂಹ ಹೆಂಗೆ ಗರ್ಜಿಸ್ಕೊಂಡು ಹೆಜ್ಜೆ ಮೇಲೆ ಹೆಜ್ಜೆ ಮುಂದಿಟ್ಕೊಂಡು ನುಗ್ಗಿ ಹೋಗುತ್ತಲ್ಲ, ಆ ಥರ ನುಗ್ಗುತ್ತಾ ಇರ್ತೀರ. ಸಪ್ತಮದ ಕುಜನಿಂದ ಒಂದಿಷ್ಟು ಸಮಸ್ಯೆಗಳು ಇದೆ, ನೆಗೆಟಿವ್ಸ್ ಇದೆ. ಎಚ್ಚರಿಕೆಯ ವಿಡಿಯೋದಲ್ಲಿ ಅದನ್ನು ತಿಳಿಸ್ತೇನೆ ನಾನು ನಿಮಗೆ. ಶುಭ ವಿಚಾರಗಳು ವಿಚಾರಗಳು ಏನ್ ಹೇಳ್ತಾ ಇದ್ದೇನೆ ಅಂದ್ರೆ, ಹನ್ನೆರಡನೇ ತಾರೀಕಿನ ನಂತರ ಮಾತ್ರ, ಜುಲೈ ಹನ್ನೆರಡನೇ ತಾರೀಕಿನ ನಂತರ ಎಲ್ಲಿಲ್ಲದ ಧೈರ್ಯ, ನುಗ್ಗುತ್ತಾ ಇರಿ, ನುಗ್ಗಿ ನಡೆ ಮುಂದೆ ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ ಅಂತ ನುಗ್ಗುತ್ತಾ ಇರ್ತೀರ. ಹಂಗೆ ಸಂಬಂಧನೇ ಇಲ್ಲ, ಏನಕ್ಕೂ ಕೇರ್ ಮಾಡಲ್ಲ, ಏನಕ್ಕೂ ಹೆದರಲ್ಲ. ಇದು ಬಹಳಷ್ಟು ನೆಗೆಟಿವ್ಸ್ ಇರುತ್ತೆ ಇದರಲ್ಲಿ, ಅಂದ್ರೆ ಹಂಗೆ ಮಾಡೋದ್ರಿಂದಾಗಿ ಅಥವಾ ಬೇರೆ ಬೇರೆ ಇದರಿಂದಾಗಿ. ನಾನು ಇದನ್ನ ಶುಭ ವಿಚಾರಗಳೆಲ್ಲ ಯಾಕೆ ಹೇಳಿದೆ ಅಂದ್ರೆ, ವೃಶ್ಚಿಕ ರಾಶಿಯವರಿಗೆ ಅಲ್ಲಿ ಚಂದ್ರ ನಿಮ್ಮ ರಾಶಿಯಲ್ಲಿರ್ತಾನೆ ನೀಚ ಸ್ಥಿತಿಯಲ್ಲ, ಆದ್ರಿಂದ ನಿಮ್ದು ವೃಶ್ಚಿಕ ರಾಶಿ. ಸೊ ಚಂದ್ರ ನೀಚ ಸ್ಥಿತಿ ಅಂದ್ರೆ ಮನಃಕಾರಕ ಚಂದ್ರ ನೀಚ ಸ್ಥಿತಿಯಲ್ಲಿರ್ತಾನೆ, ಆದ್ರಿಂದ ಸಾಮಾನ್ಯವಾಗಿ ನುಗ್ಗಿ ನಡೆಯುವ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ಬಿಡುತ್ತೆ. ನಿಮ್ಗೊಂದು ಪುಷ್, ಒಂದು ಹಿಂದ್ಗಡೆಯಿಂದ ಒಂದು ಇದು ಬೇಕಾಗತ್ತೆ ನಿಮಗೆ. ಸೊ ಏನು ಸಹಜ ಸ್ವಾಭಾವಿಕವಾಗಿ ಹನ್ನೆರಡನೇ ತಾರೀಕಿನ ನಂತರ ನಿಮ್ಗೆ ಅಲ್ಲಿ ನಿಮ್ಮಲ್ಲಿ ಆತ್ಮಸ್ಥೈರ್ಯ ವೃದ್ಧಿಯಾಗಿ ತುಂಬಾ ಚೆನ್ನಾಗಿ ನುಗ್ಗಿ ನಡೀತೀರಾ ಮುಂದೆ ಅನ್ನತಕ್ಕಂಥದ್ದು ಸಂತೋಷಕರ ವಿಚಾರವೇ, to an good extent. So ಅದರ ನೆಗೆಟಿವಿಟೀಸ್ನ ಎಲ್ಲ ಆಮೇಲೆ ಮಾತಾಡೋಣ, ಬಟ್ ತುಂಬಾ ಒಳ್ಳೇದಾಗ್ಲಿ. ಜನ ನಿಮ್ಮತ್ತ ಆಕರ್ಷಿತರಾಗಬೇಕು. ಜನ ಯಾರೇ ಬೇಕಾದ್ರೆ ಇರ್ಬೋದು, ನಿಮ್ಮ ಕುಟುಂಬದವರಾಗಿರ್ಬಹುದು, ಹೊರಗಿನವರಾಗಿರಬಹುದು, ಯಾರು ಬೇಕಾರಾಗಿರಬಹುದು, ಸಮಾಜದಲ್ಲಿ ನಿಮ್ಮತ್ತ ಆಕರ್ಷಿತರಾಗಿ ಜನ ಬರ್ತಕ್ಕಂಥದ್ದು ಬಹಳ ಮುಖ್ಯವಾಗಿರುತ್ತೆ. ನೀವು ನುಗ್ಗಿ ನಡೆ ಮುಂದೆ, ಏನ್ ತೊಂದರೆ ಇಲ್ಲ, ಪರವಾಗಿಲ್ಲ, ಒಳ್ಳೇದೇ ಆಗ್ಲಿ. ಆದರೆ ಜನ ನಿಮ್ಮತ್ತ ಆಕರ್ಷಣೆಯೂ ಸಹ ಬೇಕಾಗುತ್ತೆ. ಜನಾಕರ್ಷಣೆ ಬೇಕಾಗತ್ತೆ, ವಶೀಕರಣ ಅಲ್ಲ, ಜನಾಕರ್ಷಣೆ. ಎಲ್ಲರೂ ನಿಮ್ಮನ್ನ ಪ್ರೀತಿಯಿಂದ ನೋಡ್ಬೇಕು, ನಿಮ್ಮನ್ನ ಬಯಸಬೇಕು, ನಿಮ್ಮಲ್ಲಿ ಪ್ರೀತಿ ಬರಬೇಕು ಎಲ್ಲರಿಗೂ ಸಹ. ಅದಕ್ಕೊಂದು ಪರಿಹಾರ ಒಂದು ಇದ್ದು ಬಿಟ್ರೆ ತುಂಬಾ ಒಳ್ಳೆಯದು. ಅದಕ್ಕೊಂದು ವಿಶೇಷವಾದ ಪರಿಹಾರವನ್ನ ಈ ವಿಡಿಯೋ ಎಂಡಲ್ಲಿ ತಿಳಿಸ್ತಾ ಇದ್ದೀನಿ. ಅದೇ ತ್ರೈಲೋಕ್ಯ ಮೋಹನಕರ ಮಹಾಗಣಪತಿ ಹೋಮ, ಜೂನ್ ಇಪ್ಪತ್ತೆರಡನೇ ತಾರೀಕು. ಈ ವಿಡಿಯೋ ಎಂಡ್ ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದೀನಿ, ದಯವಿಟ್ಟು ವಿಡಿಯೋ ಎಂಡ್ ತನಕ ನೋಡಿ. ಇನ್ನು ಎರಡನೇ ಶುಭ ವಿಚಾರ ವೃಶ್ಚಿಕ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಜುಲೈ ಮೊದಲನೇ ವಾರದ ನಂತರ ಅಂದ್ರೆ ಆರನೇ ತಾರೀಕಿನ ನಂತರ ಅನಿರೀಕ್ಷಿತವಾಗಿ, ಜುಲೈ ಆರನೇ ತಾರೀಕಿನ ನಂತರ ಅನಿರೀಕ್ಷಿತವಾಗಿ ಅದೃಷ್ಟವಶಾತ್ ನಿಮ್ಮ ಹಲವಾರು ಅವಶ್ಯಕತೆಗಳನ್ನ ಪೂರೈಸಲಿಕ್ಕೆ ಬೇಕಾಗಿರುವ ಆರ್ಥಿಕ ಸಹಾಯ ನಿಮಗೆ ಸಿಗ್ತದೆ, ಲಭ್ಯವಾಗ್ತದೆ. ಏನೋ ಒಂದಿಷ್ಟು ಕೆಲಸ ಕಾರ್ಯಗಳಿದೆ, ಏನೇನೋ ಒಂದಿಷ್ಟು ಹಲವಾರು ನಿಮ್ಮ ಅವಶ್ಯಕತೆಗಳಿದೆ. ಆ ಎಲ್ಲ ಅವಶ್ಯಕತೆಗಳಿಗೆ ಮೂಲ ಬೇಕಾಗಿರೋದು ದುಡ್ಡು. ಅಯ್ಯೋ ನಾನು ಮಾಡ್ಬಿಡ್ತೀನಿ ಸರ್, ಅಲ್ಲ ಆಗ ದುಡ್ಡು ಬೇಕು ಸರ್ ಅದಕ್ಕೆ ಅಂತ. ದುಡ್ಡು ಒಂದು ಇದ್ದಿದ್ರೆ ಗುರುಗಳೇ ಇದಿಷ್ಟು ಕೆಲಸ ಮಾಡ್ಬಿಡ್ತೀನಿ, ಇದೊಂದಾಗಿತ್ತು, ಅದ ಒಂದು ದುಡ್ಡಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ಸುಮ್ಮನಿದ್ದೀನಿ ಗುರುಗಳೇ ಅಂತಿರಲ್ಲ. ಸೊ ಜೂನ್ ಆರನೇ ತಾರೀಕಿನ ನಂತರ ಒಂದು ಅನಿರೀಕ್ಷಿತ, ನಿಮಗೂ ನಿರೀಕ್ಷೆ ಇರಲ್ಲ ಹಿಂಗಾಗತ್ತೆ ಅಂತ, ಆ ಥರ ಅನಿರೀಕ್ಷಿತವಾಗಿ ನಿಮ್ಮ ಹಲವಾರು ಅವಶ್ಯಕತೆಗಳನ್ನ ಪೂರೈಸುವಂತಹ ಆರ್ಥಿಕ ಸಹಾಯ ನಿಮಗೆ ಸಿಕ್ಕಿಯೇ ಸಿಗ್ತದೆ ಅನ್ನುವಂಥದ್ದು ಖಂಡಿತ. ಇದಕ್ಕೆ ಪೂರಕವಾಗಿ ಇದಕ್ಕೆ ಸಹಾಯ ಮಾಡೋ ರೀತಿಯಲ್ಲಿ ಏನು ವಿಶೇಷವಾದ ಪ್ರಸಾದ ಉಂಗುರವನ್ನು ಕೊಡ್ತಾ ಇದ್ದೇನೆ, ಅದನ್ನ ಧನಲಕ್ಷ್ಮಿ ಹೋಮದಲ್ಲಿ ಜೂನ್ ಇಪ್ಪತ್ತೆರಡನೇ ತಾರೀಕು ಅಭಿಮಂತ್ರಣ ಮಾಡಿ ಒಂದು ವಿಶೇಷ ದ್ರವ್ಯ, ತ್ರಿಶಕ್ತಿಯಲ್ಲಿ ಒಂದು ಶಕ್ತಿ, ಇದು ತ್ರಿಶಕ್ತಿ ಉಂಗುರ. ಈ ವಿಡಿಯೋ ಎಂಡ್ ತನಕ ನೋಡಿ, ನಿಮಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತೇನೆ. ತುಂಬಾ ಚೆನ್ನಾಗಿ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲೂ ಡೀಟೇಲ್ಸ್ ಹಾಕಿರ್ತೇನೆ, ಚೆಕ್ ಮಾಡ್ಕೊಳ್ಬಹುದು ನೀವು. ಒಳ್ಳೇದಾಗ್ಲಿ. ನೆಕ್ಸ್ಟ್ ಮೂರನೇ ಶುಭ ವಿಚಾರ ವೃಶ್ಚಿಕ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ರವಿಗ್ರಹ, ಆ ರವಿಗ್ರಹದ ಸಂಚಾರ ಏನಿದೆಯಲ್ಲ ನಿಮ್ಮಲ್ಲಿ, ನಿಮ್ಮ ಕರ್ಮಾಧಿಪತಿ ಆಗ್ತಾನೆ ರವಿ ನಿಮಗೆ. ಸೊ ಆದ್ರಿಂದ ರವಿಗ್ರಹದ ಸಂಚಾರ ನೋಡಿದಾಗ ಜುಲೈ ಹದಿನಾರನೇ ತಾರೀಕಿನ ನಂತರ ಅದೃಷ್ಟವಶಾತ್ ಒಂದೊಳ್ಳೆ ಕೆಲಸ ಸಿಗುತ್ತೆ. ನೀವು ವೃಶ್ಚಿಕ ರಾಶಿಯ ನಿರುದ್ಯೋಗಿಯಾಗಿದ್ರೆ ಜುಲೈ ಹದಿನಾರನೇ ತಾರೀಕಿನ ನಂತರ ಅದೃಷ್ಟವಶಾತ್ ನಿಮ್ಗೊಂದೊಳ್ಳೆ ಕೆಲಸ ಸಿಗುತ್ತೆ. ಫಾರ್ ಸಪೋಸ್ ನೀವು ಆಲ್ರೆಡಿ ಕೆಲಸದಲ್ಲೇ ಇದ್ದೀರಾ, ನಾವು ಆಲ್ರೆಡಿ ಕೆಲಸದಲ್ಲೇ ಇದ್ದೀವಿ ಗುರುಗಳೇ ಅಂತಂದ್ರೆ ಜುಲೈ ಹದಿನಾರನೇ ತಾರೀಕಿನ ನಂತರ ನಿಮಗೆ ಒಳ್ಳೊಳ್ಳೆ ಅವಕಾಶ, ಒಳ್ಳೆ ಚಾನ್ಸ್ ಜಾಬ್ನಲ್ಲಿ ನೀವು ಶೈನ್ ಆಗ್ಲಿಕ್ಕೆ, ಎಲ್ಲರೂ ನಿಮ್ಮನ್ನ ಗುರುತಿಸುವಂತಾಗ್ಲಿಕ್ಕೆ, ನೀವೇನಾದ್ರು ಕಳ್ಕೊಂಡಿದ್ರೆ ಪುನಃ ಪಡ್ಕೊಳ್ಳೋಕ್ಕೆ ಜಾಬಲ್ಲಿ, ಸರ್ ಜಾಬಲ್ಲಿ ಮೊದಲು ತುಂಬ ಚೆನ್ನಾಗಿತ್ತು ಸರ್ ಅವಕಾಶ ಗುರುಗಳೇ, ಇವಾಗ ಇದೆಲ್ಲ ಮಿಸ್ ಮಾಡ್ಕೊಂಬಿಟ್ಟೆ ಚಾನ್ಸು, ಅದನ್ನು ಸಿಗಲಿಲ್ಲ, ಈ ಥರ ಏನಾದ್ರು ಆದರೆ ಕಳ್ಕೊಂಡಿದ್ದನ್ನ ಪುನಃ ಪಡ್ಕೊಳ್ಳೋಕ್ಕೆ, ಅಥವಾ ಒಂದು ಪ್ರಮೋಷನು, ದೊಡ್ಡ ದೊಡ್ಡ ಜವಾಬ್ದಾರಿಗಳು, ರೆಕಗ್ ಯಾವಾಗ ಗೊತ್ತಾ, ದೊಡ್ಡ ದೊಡ್ಡ ಜವಾಬ್ದಾರಿಗಳನ್ನು ನಿಭಾಯಿಸಿದಾಗ ನೀವು ಹಲವಾರು ಜನರ ದೃಷ್ಟಿಗೆ ಬೀಳ್ತೀರಾ, ದೊಡ್ಡ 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 ಜನರ ದೃಷ್ಟಿಗೆ ಬೀಳ್ತೀರಾ, ಇನ್ನೂ ಹೆಚ್ಚಿನ ಅವಕಾಶಗಳನ್ನು ಕೊಡ್ತಾರೆ, ಹೆಸರು ಬರ್ತದೆ. ಸೊ ಅದರಿಂದ ಅದನ್ನ ಒಂದು ಅವಕಾಶ ಸಿಗಬೇಕಲ್ಲ, ಸೊ ಆ ಅವಕಾಶ ತುಂಬ ಚೆನ್ನಾಗಿ ಸಿಗುತ್ತೆ. ಸ್ಯಾಲ್ರಿ ಹೈಕು, ಪ್ರಮೋಷನ್ನು, ದೊಡ್ಡ ದೊಡ್ಡ ಜವಾಬ್ದಾರಿಗಳು ಎಲ್ಲದಕ್ಕೂ ಪ್ರಯತ್ನ ಹದಿನಾರನೇ ತಾರೀಕಿನ ನಂತರ, ಜುಲೈ ಹದಿನಾರನೇ ತಾರೀಕಿನ ನಂತರ. ಸೊ ಅದೃಷ್ಟವಶಾತ್ ಅನ್ನೋ ಥರ ನಿಮಗೂ ನಿರೀಕ್ಷೆ ಇರಲ್ಲ, ಹದಿನಾರರ ನಂತರ ಏನು ಇಂಥ ಅವಕಾಶ ಸಿಕ್ಬಿಡ್ತಾನ, ಸೂಪರ್, ಹಿಂಗೆ ಸಿಕ್ಕರೆ ಸೂಪರ್ ಅಂತ ಈ ತರಹ ಒಂದೊಂದೇ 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 ಆಗುವ ಸಾಧ್ಯತೆ ಚೆನ್ನಾಗಿದೆ. ಅದನ್ನು ಬಳಸ್ಕೊಳ್ಬೇಕಾ. ಅದರಲ್ಲೂ ವಿಶೇಷವಾಗಿ ಕಳ್ಕೊಂಡಿದ್ದು ಪುನಃ ಪಡ್ಕೊಳ್ಳುವಂಥ ವಿಚಾರದಲ್ಲಿಯೂ ನಮ್ಮ ಪರಿಹಾರ ಇದೆ. ಜೂನ್ ಇಪ್ಪತ್ತೆರಡನೇ ತಾರೀಕು ವಿಡಿಯೋ ಎಂಡಲ್ಲಿ ಸಂಪೂರ್ಣವಾಗಿ ಹೇಳ್ತಾರೆ, ನೀವು ಕಳ್ಕೊಂಡಂಥ ವಸ್ತು ಇರಬಹುದು, ವ್ಯಕ್ತಿ ಇರಬಹುದು, ಹಣ ಇರಬಹುದು, ಅವಕಾಶ ಇರಬಹುದು, ಅಧಿಕಾರ ಇರಬಹುದು, ಏನೇ ಇರಬಹುದು, ಕಳ್ಕೊಂಡಿದ್ದನ್ನ ಪುನಃ ಪಡ್ಕೊಳ್ಳೋಕೆ ಒಂದು ಅದ್ಭುತವಾದ ಪರಿಹಾರ. ಅದೊಂದು ಧಾರಣೆನೂ ಹೌದು. ಈ ವಿಡಿಯೋ ಎಂಡಲ್ಲಿ ಹೇಳ್ತಾನೆ, ಅದೇ ನಮ್ಮ ವಿಶೇಷವಾದಂತಹ. ಸೊ ಆ ಕಾರ್ತವೀರ್ಯಾರ್ಜುನ ಹೋಮ ಕಳೆದುಕೊಂಡಿದ್ದನ್ನ ಪುನಃ ಮರಳಿ ಪಡ್ಕೊಳ್ಳೋದಕ್ಕೋಸ್ಕರ ಮಾಡ್ತಾ ಇದ್ದೇವೆ. ಅದಕ್ಕೊಂದು ವಿಶೇಷವಾದಂತಹ ಪ್ರಸಾದ, ತ್ರಿಶಕ್ತಿಯಲ್ಲಿ ಒಂದು ಶಕ್ತಿ ಅದು ಸಹ ಇದೆ. ಈ ವಿಡಿಯೋ ಎಂಡ್ ತನಕ ನೋಡಿ, ನಿಮಗೆ ಖಂಡಿತವಾದ ಮಾಹಿತಿ ಸಿಗಲಿದೆ. ಇನ್ನು ನಾಲ್ಕನೇ ಶುಭ ವಿಚಾರ ವೃಶ್ಚಿಕ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನೀವು ವೃಶ್ಚಿಕ ರಾಶಿಯವರಾಗಿದ್ದು ಆರೋಗ್ಯ ಬಾಧೆಯನ್ನು ಎದುರಿಸ್ತಾ ಇದ್ರೆ, ಹುಷಾರಿಲ್ಲ ಯಾವುದೋ ಕಾರಣಕ್ಕೆ ಆರೋಗ್ಯ ಬಾಧೆ ಮೇಲಿಂದ ಮೇಲೆ, ಎಷ್ಟು ಔಷಧೋಪಚಾರ ಮಾಡ್ಲಿ, ಎಷ್ಟು ಡಾಕ್ಟರ್ಗಳು ತಿರುಗಲಿ, ಏನೇನ್ ಮಾಡ್ಲಿ, ಗುಣ ಆಗ್ತಾ ಇಲ್ಲ, ಹುಷಾರಾಗ್ತಾ ಇಲ್ಲ, ಔಷಧ ಹುಷಾರಿಲ್ಲ ಹುಷಾರಿಲ್ಲ ಹುಷಾರಿಲ್ಲ. ವೃಶ್ಚಿಕ ರಾಶಿ ಜುಲೈ ತಿಂಗಳಲ್ಲಿ ಜುಲೈ ಹದಿಮೂ ಹತ್ತೊಂಬತ್ತನೇ ತಾರೀಕು ನಂತರ, ಜುಲೈ ತಿಂಗಳಲ್ಲಿ ಜುಲೈ ಹತ್ತೊಂಬತ್ತನೇ ತಾರೀಕಿನ ನಂತರ ವೃಶ್ಚಿಕ ರಾಶಿಯ ಅನಾರೋಗ್ಯ ಪೀಡಿತರಿಗೆ ಅಥವಾ ಆರೋಗ್ಯ ಬಾಧೆ ಇರ್ತಕ್ಕಂಥವ್ರಿಗೆ ಜುಲೈ ಹತ್ತೊಂಬತ್ತರ ನಂತರ ಆರೋಗ್ಯದಲ್ಲಿ ಬಹಳ ಚೇತರಿಕೆ ಇದೆ, ಆರೋಗ್ಯದಲ್ಲಿ ಬಹಳ ವೃದ್ಧಿ ಇದೆ, ಒಳ್ಳೆ ಆರೋಗ್ಯ ಸಿಗುತ್ತೆ ನಿಮಗೆ ಹತ್ತೊಂಬತ್ತನೇ ತಾರೀಕು ನಂತರ. ಅಲ್ಲೇನಾಗುತ್ತೆ, ಹನ್ನೆರಡನೇ ತಾರೀಕಿನ ನಂತರನೇ ಒಂದು ಸ್ವಲ್ಪ ಇದಾಗುತ್ತೆ, ಬಟ್ ಅದು ರಿವರ್ಸ್ ಎಫೆಕ್ಟು ಆಗ್ಬಿಡುತ್ತೆ. ಕೆಲವರಿಗೆ ಹನ್ನೆರಡನೇ ತಾರೀಕು ನಂತರನೇ ಹುಷ ಆರೋಗ್ಯ ಸಿಕ್ಕಂಗೆ ಅನ್ಸ್ಬೋದು ನಿಮಗೆ, ಬಟ್ ಸರಿಯಾಗಿ ನಿಜವಾಗ್ಲೂ ಆರೋಗ್ಯ ಜಾಸ್ತಿ ಉತ್ತಮ ಆಗ್ತಕ್ಕಂಥದ್ದು ಮಾತ್ರ ನಿಮಗೆ ಹತ್ತೊಂಬತ್ತನೇ ತಾರೀಕಿನ ನಂತರ. ಹತ್ತೊಂಬತ್ತನೇ ತಾರೀಕಿನ ನಂತರ ಮಾತ್ರ ಒಳ್ಳೆ ಔಷಧಿಗಳು, ಔಷಧೋಪಚಾರಗಳು ಚೆನ್ನಾಗಿ ಸಿಗುತ್ತೆ. ಏನೇ ಮೆಡಿಸಿನ್ಸ್ ತಗೊಂಡ್ರು ಚೆನ್ನಾಗಿ ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡುತ್ತೆ, ಒಳ್ಳೆಯ ವೈದ್ಯರ ಮಾರ್ಗದರ್ಶನ ಸಿಗುತ್ತೆ, ಒಳ್ಳೊಳ್ಳೆ ಡಾಕ್ಟರ್ಸ್ಗಳು ಸಿಗ್ತಾರೆ. ಅಥವಾ ಹಣಕಾಸಿನ ವಿಚಾರದಿಂದಾಗಿ ನಿಮಗೆ ಟ್ರೀಟ್ಮೆಂಟ್ ತೊಗೊಳಕ್ ಆಗ್ತಿರಲ್ಲ ಅಂದ್ರೆ ಅದು ಏನೋ ಒಂದು ಅವಕಾಶ ಆಗುತ್ತೆ. ಒಟ್ಟು ಆರೋಗ್ಯ ವೃದ್ಧಿ ಹತ್ತೊಂಬತ್ತರ ನಂತರ ಇದೆ, ಅಲ್ಲಿ ತನಕ ಸ್ವಲ್ಪ ಕಷ್ಟ. ಎಲ್ಲದಕ್ಕೂ ನಾನು ಎಚ್ಚರಿಕೆ ವಿಡಿಯೋದಲ್ಲಿ ವಿಚಾರಗಳು ತಿಳಿಸ್ತೇನೆ, ಬಟ್ ಎಲ್ಲದಕ್ಕೂ ಪರಿಹಾರ ನಾವು ಆದಿಯಲ್ಲೇ ಜೂನ್ನಲ್ಲೇ ಮಾಡ್ತೇವೆ, ಆಯ್ತಲ್ವಾ? ಯಾವುದೇ ಬಾಧೆ ಇದ್ರೂ ಪರಿಹಾರವಾಗಬೇಕು ಜುಲೈ ತಿಂಗಳಲ್ಲಿ. ಸೊ ಈ ವಿಡಿಯೋ ಎಂಡ್ ತನಕ ದಯವಿಟ್ಟು ನೋಡಿ, ವಿಶೇಷವಾದ ಪರಿಹಾರವನ್ನು ತಿಳಿಸ್ತೇನೆ. ಐದನೇ ಶುಭ ವಿಚಾರ ವೃಶ್ಚಿಕ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಸಾಮಾನ್ಯವಾಗಿ ವೃಶ್ಚಿಕ ರಾಶಿಯವರು ಮಾತು ಕಡಿಮೆ, ಬಹಳ ಕಡಿಮೆ ಮಾತು, ಎಷ್ಟು ಬೇಕೋ ಅಷ್ಟೇ ಮಾತಾಡೋದು, ಒಂದ್ ಅಕ್ಷರ ಹೆಚ್ಚಿಗೆ ಮಾತಾಡಲ್ಲ ನೀವು ವೃಶ್ಚಿಕ ರಾಶಿಯವರು. ಆದರೆ ಜುಲೈ ತಿಂಗಳಲ್ಲಿ ಸ್ವಲ್ಪ ವಿಭಿನ್ನವಾಗಿರುತ್ತೆ. ಜುಲೈ ತಿಂಗಳಲ್ಲಿ ಸ್ವಲ್ಪ ವಿಭಿನ್ನವಾಗಿರುತ್ತೆ. ಮಾತು ಮಾತ್ರ ಅದ್ಭುತವಾದ ಕಾರ್ಯಸಿದ್ಧಿ ಯೋಗ ಇದೆ. ಬರೀ ಮಾತಾಡೆ ಮಾತಾಡೆ ಕೆಲಸ ಮಾಡ್ಕೊಂಡ್ ಬಂದ್ಬಿಡ್ತೀರಾ, ಬರೀ ಮಾತಾಡಿ ನೀವು ಕೆಲಸಗಳು ಮಾಡ್ಕೊಂಡ್ ಬಂದ್ಬಿಡ್ತೀರಾ. ಆ ಅದೇನೋ ಒಂಥರ ಏನೋ ಹೊಸದಾಗಿ ಹೊಸ ವ್ಯಕ್ತಿಯನ್ನ ನಿಮ್ಮಲ್ಲಿ ನೋಡ್ತಾರೆ ಏನೋ ಗೊತ್ತಿಲ್ಲ, ಏನ್ ಇಷ್ಟೆಲ್ಲ ಮಾತಾಡ್ಬಿಡ್ತಾ ಇದೀರಲ್ಲ ನೀವು, ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ ನೀವು. ಸೊ ಇಲ್ಲಿ ಕಾರಣ ಸ್ವಲ್ಪ ಬದಲಾವಣೆ ಇದೆ, ಮಾತುಗಳ ಮೂಲಕ ಕಾರ್ಯಸಿದ್ಧಿ. ನೀವು ಸ್ವಲ್ಪ ಸಿಟ್ಟು ಮಾಡಲೂಬಹುದು, ಸಡನ್ ಆಗಿ ಜಾಸ್ತಿ ಸಿಟ್ಟು ಮಾಡ್ಕೊಂಡು ಜಗಳ ಮಾಡ್ಕೊಂಡರು ನಿಮ್ ಕೆಲಸ ಮಾಡ್ಕೊಂಡ್ಬರ್ಬೋದು ನೀವು ಹಠಕ್ಕೆ ಬಿದ್ದು, ಬಟ್ ಮಾತೇ ಅಲ್ಲಿ ಜಾಸ್ತಿ ಇರುತ್ತೆ. ಬಟ್ ಕೆಲವರು ವಾಕ್ಚಾತುರ್ಯ ತುಂಬಾ ಚೆನ್ನಾಗಿ ಸಡನ್ ಆಗಿ ಆಕರ್ಷಣೀಯವಾಗಿ ಮಾತಾಡ್ತಕ್ಕಂಥದ್ದು ಸಹ ಕೆಲವ್ರಿಗೆ ಬಂದ್ಬಿಡುತ್ತೆ. ವೃಶ್ಚಿಕ ರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಸಿಗುತ್ತೆ ನಿಮಗೆ. ಸೊ ಅದ್ಭುತವಾದಂತಹ ಕಾರ್ಯಸಿದ್ಧಿ ಯೋಗ, ಕೇವಲ ಮಾತುಗಳಿಂದಲೇ ಸಾಧಿಸುವಂತಹ ಯೋಗವೂ ಸಹ ವೃಶ್ಚಿಕ ರಾಶಿಯವರಿಗೆ ಈ ಜುಲೈ ತಿಂಗಳಲ್ಲಿ ಇದೆ. ಸೊ ಆದ್ರಿಂದ ಖಂಡಿತ ಒಳ್ಳೆದ ಜಗಳ ಮನಸ್ತಾಪಗಳಾಗದಿರಂಗೆ ನೋಡ್ಕೊಳ್ಳಿ. ನಾನು ಎಚ್ಚರಿಕೆ ವಿಡಿಯೋದಲ್ಲಿ ಬಹಳಷ್ಟು ವಿಚಾರಗಳನ್ನು ತಿಳಿಸ್ತೇನೆ, ಮತ್ತೊಂದು ವಿಡಿಯೋ ಮಾಡ್ತೇನೆ ನಿಮಗೆ, ಆಯ್ತಲ್ವಾ? ಸೊ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ, ಬಟ್ ಖಂಡಿತವಾಗಿ ಒಳ್ಳೇದಾಗ್ಲಿ. ಈಗ ವಿಶೇಷವಾದ ಪರಿಹಾರವನ್ನು ತಿಳಿಸ್ತೇನೆ. ಜುಲೈ ತಿಂಗಳ ಎಲ್ಲ ನಿಮ್ಮ ಸಮಸ್ಯೆಗಳಿಗೆ ವಿಶೇಷವಾದಂತಹ ಪರಿಹಾರ ಏನು ಅಂತಂದ್ರೆ, ವಿಶೇಷವಾದಂತಹ ಪರಿಹಾರ ಏನಪ್ಪಾ ಅಂದ್ರೆ, ಜುಲೈ ತಿಂಗಳ ಎಲ್ಲ ಸಮಸ್ಯೆಗಳು ಪರಿಹಾರವಾಗಬೇಕು ನಿಮ್ಮದು ಅನ್ನುವ ಕಾರಣಕ್ಕೋಸ್ಕರ ಸ್ವಲ್ಪ ಮುಂಚೆ ಅಂದ್ರೆ ಜೂನ್ನಲ್ಲಿಯೇ, ಜೂನ್ ಇಪ್ಪತ್ತೆರಡನೇ ತಾರೀಕು ಶನಿವಾರ ಜ್ಯೇಷ್ಠ ಮಾಸದ ಹುಣ್ಣಿಮೆ, ಅದ್ಭುತವಾದಂತಹ ಪರ್ವಕಾಲ. ಹುಣ್ಣಿಮೆ ಅಂದ್ರೆ ಪೂರ್ಣತಿಥಿ. ಅವತ್ತಿನ ದಿವಸ ನಮ್ಮ ಯಾಗಶಾಲೆಗೆ ನಾವು ಬಹಳ ವಿಶೇಷವಾದಂತಹ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಏನಪ್ಪಾ ಅದು ಅಂದ್ರೆ, ಹೋದ ವರ್ಷ ನಾವು ಈ ಹೋಮವನ್ನು ಮಾಡಿದ್ದೀವಿ. ಈ ಒಂದು ಕಾಂಬಿನೇಷನ್ ಹೋಮನ ನಾನು ಹೋದ ವರ್ಷ ಮಾಡಿದಾಗ ನೀವು ನಂಬ್ತಿರೋ ಬಿಡ್ತಿರೋ ಸತ್ಯವಾದ ವಾಕ್ಯವನ್ನು ಹೇಳ್ತಾ ಇದ್ದೇನೆ, ಘಟನೆಗಳನ್ನ, ಸತ್ಯವಾದ ಘಟನೆಗಳನ್ನು ಹೇಳ್ತಾ ಇದ್ದೇನೆ. ಹುಡುಕಿಕೊಂಡು ಬಂದಿದ್ದಾರೆ, ಬರೇ thanks ಹೇಳಕ್ಕೆ ಹುಡುಕೊಂಡ್ ಬಂದಿದ್ದಾರೆ, ಧನ್ಯವಾದಗಳನ್ನು ಹೇಳಲಿಕ್ಕೆ, ಜ್ಯೋತಿಷ್ಯ ಕೇಳಕ್ಕಲ್ಲ, ಧನ್ಯವಾದ ಹೇಳಲಿಕ್ಕೆ ಬಂದಿದ್ದಾರೆ. ಹುಡ್ಕೊಂಡ್ ಬಂದಿದ್ದಾರೆ, ದೂರ ದೂರದಿಂದ ಟ್ರೈನ್ ಹಾಕೊಂಡು ಬಂದಿದ್ದಾರೆ. ಗುಳ್ಳೆ ಈ ನೀವು ಹೇಳಿದ್ಮೇಲೆ ಇದೊಂದು ಹೋಮಕ್ಕೆ ಸಂಕಲ್ಪ ಸೇವೆ ಕೊಟ್ಟಿದ್ದೆ, ನೀವು ಕೊಟ್ಟಿದ್ದು ಉಂಗುರ ಹಾಕೊಂಡೆ, ನನ್ನ ಕೆಲಸ ಆಯ್ತು.
ನನಗೆ ತುಂಬಾ ಸಂತೋಷ ಆಯ್ತು ಗುರುಗಳೇ, ಅದಕ್ಕೆ ನಿಮ್ಮನ್ನು ಒಂದ್ಸಲ ನೋಡಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಂತ. ಅಪಾಯಿಂಟ್ಮೆಂಟ್ ತಗೊಂಡು ಜ್ಯೋತಿಷ್ಯ ಕೇಳಕ್ ಬಂದಿದ್ದಾರೆ ಅನ್ಕೊಂಡ್ರೆ ಅಲ್ಲ, ನಿಮ್ಮನ್ನು ಭೇಟಿ ಮಾಡಿ ಧನ್ಯವಾದಗಳನ್ನ ಹೇಳಕ್ ಬಂದೆ ಅಂತ. ಸೊ ಅಷ್ಟು ಅದ್ಭುತವಾದ ಕಾಂಬಿನೇಷನ್ ಹೋಮ ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಮಾಡಿದ್ವಿ. ಕರೆಕ್ಟಾಗಿ ಒಂದು ವರ್ಷ ಆಗಿದೆ. ಮತ್ತೆ ಪುನಃ ಅದೇ ಹೋಮವನ್ನ ಮತ್ತೊಂದ್ಸಲ ಮಾಡ್ತಾ ಇದೀವಿ ಈ ವರ್ಷಕ್ಕೋಸ್ಕರವಾಗಿ. ಏನ ಹೋಮ ಅಂತಂದ್ರೆ ಬಹಳ ಮುಖ್ಯವಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ. ಬಹಳಷ್ಟು ಜನಕ್ಕೆ ಇರುತ್ತೆ ಒಂದು ಆಕರ್ಷಣಾ ಶಕ್ತಿ ಚೆನ್ನಾಗಿರ್ಬೇಕು. ನಾವ್ ಯಾರ ಹತ್ರ ಮಾತಾಡಿದ್ರೆ ಯಾರು ಮೈ ಮೇಲೆ ಮಾತ್ರ ಜಗಳ ಮಾಡಕ್ ಬರಬಾರ್ದು, ನಮ್ಮನ್ನ ನೋಡಿದಾಗ ಅವ್ರಿಗೊಂದು ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಉಂಟಾಗಬೇಕು. ವಶೀಕರಣ ಅಲ್ಲ, ತಪ್ಪು ತಿಳ್ಕೊಬೇಡಿ ಅದು. ಯಾಕೆಂದ್ರೆ ತುಂಬಾ ಅಡ್ವರ್ಟೈಸ್ಮೆಂಟ್ ನೋಡಿರ್ತೀರಲ್ಲ ನೀವು, ನಾವು ವಶೀಕರಣ ಮಾಡ್ಕೊಡ್ತೀವಿ, ಅದ್ ಮಾಡ್ಕೊಡ್ತೀವಿ, ಇದು ಮಾಡ್ಕೊಡ್ತೀವಿ. ಇದು ಹಾಗಲ್ಲ, ಖಂಡಿತ ದಯವಿಟ್ಟು ಆ ಒಂದು ಆಂಗಲ್ನಲ್ಲಿ ಇದನ್ನ ತಗೊಳಕ್ ಹೋಗ್ಬೇಡಿ. ಇದು ಒಂದು ಉತ್ತಮವಾದಂತಹ ಮಾರ್ಗದಲ್ಲಿ ಒಂದು ಗಂಡ ಹೆಂಡತಿ ಜಗಳ ಆಯ್ತ್ರೆ ಅವರಿಬ್ಬರ ಮಧ್ಯೆ ಒಂದು ಆಕರ್ಷಣಾ ಶಕ್ತಿ ಇದ್ದಾಗ, ಹೆಂಡತಿಗೆ ಗಂಡನ ಮೇಲೆ ಒಂದು ಆಕರ್ಷಣೆ ಇದ್ದಾಗ, ಗಂಡನಿಗೆ ಹೆಂಡತಿಯ ಮೇಲೆ ಆಕರ್ಷಣೆ ಇದ್ದಾಗ ದಾಂಪತ್ಯ ಸುಖ ಚೆನ್ನಾಗಿರುತ್ತೆ. ಸ್ನೇಹಿತರಿಗೆ ಸ್ನೇಹಿತರಲ್ಲಿ ಆಕರ್ಷಣೆ ಇದ್ದಾಗ ಅವರ ಸ್ನೇಹ ತುಂಬಾ ಚೆನ್ನಾಗಿರುತ್ತೆ. ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಆಕರ್ಷಣೆ ಶಕ್ತಿ ಚೆನ್ನಾಗಿದ್ದಾಗ ಎಲ್ಲ ಅವರ ಅಂಗಡಿಯಲ್ಲೇ ತೆಗೆದುಕೊಂಡಾಗ ಇವರಿಗೆ ವ್ಯಾಪಾರ ಅಭಿವೃದ್ಧಿ ಆಗತ್ತೆ. ಯಾವುದೇ ವ್ಯಕ್ತಿಯಾಗಲಿ ಉದ್ಯೋಗಕ್ಕೆ ಹೋಗ್ತಾ ಇರೋನು, ಕೆಲ್ಸಕ್ಕೆ ಹೋಗ್ತಾ ಇರೋನು, ಅಲ್ಲಿ ಹೋದಾಗ ಸರ್ ಎಲ್ಲರೂ ನನ್ನ ಹತ್ರ ಜಗಳ ಮಾಡ್ತಾರೆ ಗುರುಗಳೇ, ಯಾರು ನೋಡಿದ್ರು ನನ್ನ ಹತ್ರ ದ್ವೇಷ ಸಾಧಿಸ್ಲಿಕ್ಕೆ ಬರ್ತಾರೆ, ನನ್ನ ಕಂಡ್ರೆ ಯಾಕೆ ಯಾರಿಗೆ ಏನಕ್ಕೆ ಸಿಟ್ಟು ಬರ್ತದೆ ನನ್ನ ಕಂಡ್ರೆ ಎಲ್ಲರಿಗೂ ಅನ್ನುವ ಅನುಮಾನ ಇರ್ತದಲ್ಲ ನಿಮ್ಮಲ್ಲಿ. ಆ ಜನಾಕರ್ಷಣೆ ಹೇಗಾಗಬೇಕು, ಆ ಜನಾಕರ್ಷಣೆ ನಿಮಗೆ ಬಹಳ ಮುಖ್ಯ ಅಲ್ವೇ? ಸೊ ಜನಾಕರ್ಷಣೆ ಇದ್ದಾಗ ಧನಾಕರ್ಷಣೆ ಇತ್ಯಾದಿಗಳು ಆಮೇಲೆ ಇದ್ದೇ ಇರುತ್ತೆ ಲೈಫಲ್ಲಿ. ಫಸ್ಟ್ ಜನಾಕರ್ಷಣೆಯು ಬರಲಿ. ಅದಕ್ಕೋಸ್ಕರ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ನಿಮಗೆ ಒಂದು ಸೌಮ್ಯ ಸ್ವಭಾವದಲ್ಲಿ ಸಾತ್ವಿಕ ವಿಧಾನದಲ್ಲಿ ಎಲ್ಲರೂ ನಿಮ್ಮತ್ತ ಆಕರ್ಷಿತರಾಗುವಂತೆ ಮಾಡುವ ಒಂದು ಶಕ್ತಿ ಆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮಕ್ಕಿದೆ. ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ವಿಶೇಷವಾಗಿ ನಿಮಗೋಸ್ಕರ ಈ ಒಂದು ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ. ಈ ಒಂದು ಉಂಗುರ ಹೋದ ವರ್ಷ ಕೊಟ್ಟಿದ್ವಿ, ಈಗ ಮತ್ತೆ ಕೊಡ್ತಾ ಇದ್ದೀವಿ. ಈ ಉಂಗುರದಲ್ಲಿ ಮೂರು ವಿಶೇಷವಾದ ತ್ರಿಶಕ್ತಿಯ ಸಂಯೋಗವಾಗಿದೆ. ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ತ್ರಿಶಕ್ತಿಗಳಲ್ಲಿ ಒಂದಾದಂತಹ ವಿಶೇಷವಾದಂತಹ ಒಂದು ಶಂಖವನ್ನ ಅಭಿಮಂತ್ರಣೆ ಮಾಡಿ ಇದರಲ್ಲಿ ಇಡಲಾಗಿದೆ. ಸೊ ಶಂಖ ತ್ರೈಲೋಕ್ಯ ಮೋಹನಕರ ಗಣಪತಿ ಒಂದು ಮಿನಿಯೇಚರ್, ಒಂದು ಚಿಕ್ಕದಾದಂತಹ ಶಂಖ ಇದೆ ಇದ್ರೊಳಗಡೆ. ಸೊ ಅದನ್ನ ಅದಕ್ಕೋಸ್ಕರ ಅದರಲ್ಲಿ ಆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮದಲ್ಲಿ ಅಭಿಮಂತ್ರಿತವಾಗಿರುತ್ತೆ, ಅದು ತ್ರಿಶಕ್ತಿಗಳಲ್ಲಿ ಒಂದು. ಇನ್ನು ಎರಡನೇದಾಗಿ ಕಾರ್ತವೀರ್ಯಾರ್ಜುನ ಹೋಮವನ್ನು ಮಾಡ್ತಾ ಇದ್ದೇವೆ. ಕಾರ್ತವೀರ್ಯಾರ್ಜುನೋ ನಾಮ ರಾಜ ಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇನ ಹೃತಂ ನಷ್ಟಂಚ ಲಭ್ಯತೆ. ಯಾರೋ ನಿಮ್ಮ ಹತ್ರ ಕಿತ್ಕೊಂಡು ಹೋಗಿದ್ದಿರಬಹುದು, ನೀವೇ ಕಳ್ಕೊಂಡಿದ್ದಿರಬಹುದು, ಆ ಅಥವಾ ಹಾಳು ಮಾಡ್ಕೊಂಡಿದ್ದಿರಬಹುದು. ಅದು ವಸ್ತು ಆಗಿರಬಹುದು, ವ್ಯಕ್ತಿಯಾಗಿರಬಹುದು, ಸ್ಥಾನಮಾನಗಳಾಗಿರಬಹುದು, ಸನ್ನಿವೇಶ ಸಂದರ್ಭಗಳಾಗಿರಬಹುದು, ಅಧಿಕಾರಾದಿಗಳಾಗಿರಬಹುದು. ಕಳ್ಕೊಂಡಿದ್ದನ್ನ ಪುನಃ ವಾಪಸ್ ಪಡ್ಕೊಳ್ಳೋಕ್ಕೋಸ್ಕರವಾಗಿ ನಿಮಗೆ ಅನುಕೂಲವಾಗಬೇಕು ಅನ್ನುವ ದೃಷ್ಟಿಯಿಂದ ನಾವು ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಇನ್ನೊಂದು ಎರಡನೇ ವಿಶೇಷವಾದ ಹೋಮ ಕಾರ್ತವೀರ್ಯಾರ್ಜುನ ಹೋಮ. ಆ ಕಾರ್ತವೀರ್ಯಾರ್ಜುನ ಹೋಮವನ್ನು ಮಾಡಿ ಈ ಉಂಗುರ ಏನಿದೆಯಲ್ಲ, ಇದ್ರ ಒಳಗಡೆ ಇರತಕ್ಕಂಥ ಎರಡನೇ ಶಕ್ತಿ ಬಂದು ರುದ್ರಾಕ್ಷೆ. ಮೊದಲನೇದಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಒಂದು ಶಂಖು, ಅದೇ ರೀತಿಯಲ್ಲಿ ಕಾರ್ತವೀರ್ಯಾರ್ಜುನ ಹೋಮದಲ್ಲಿ ಅಭಿಮಂತ್ರಿತವಾದ ಒಂದು ರುದ್ರಾಕ್ಷೆ ಇದ್ರ ಒಳಗಡೆ ಇರ್ತದೆ. ಮೂರ್ ಈ ಕಾರ್ತವೀರ್ಯಾರ್ಜುನ ಹಾಗೂ ಆ ನಮ್ಮ ತ್ರೈಲೋಕ್ಯ ಮೋಹನಕರ ಗಣಪತಿ ಈ ಕಾಂಬಿನೇಷನ್ನು ಹೋದ ವರ್ಷ ಮಾಡಿದ್ದು ಅದ್ಭುತವಾದಂತಹ ಕಾಂಬಿನೇಷನ್ನು. ಬಹಳಷ್ಟು ಜನ ಕಳ್ಕೊಂಡಿರ್ತಕ್ಕಂಥದ್ದನ್ನೆಲ್ಲ ಪುನಃ ಪಳ್ಕೊಂಡು ಹಾಗೂ ಎಲ್ಲ ಕಡೆ ಜಗಳ ಮನಸ್ತಾಪಗಳಾದರೂ ಆಫೀಸ್ಗಳಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಮನೆಗಳಲ್ಲಿ, ಹೊರಗಡೆ ಸ್ನೇಹಿತರ ಮಧ್ಯದಲ್ಲಿ ಕಷ್ಟಪಡ್ತಕ್ಕಂಥವ್ರು ಆ ಜನಾಕರ್ಷಣೆ ತುಂಬಾ ಚೆನ್ನಾಗಿ ಆಗಿ ಅದರ ಲಾಭವನ್ನು ಬಹಳಷ್ಟು ಜನ ಪಡ್ಕೊಂಡಿದ್ದಾರೆ. ಸೊ ಅದಕ್ಕೋಸ್ಕರ ಈಗ ಮತ್ತೆ ಪುನಃ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಅದು ಎರಡಾಯ್ತು. ಇನ್ನು ಮೂರನೇ ಇರ್ತಕ್ಕಂಥ ದ್ರವ್ಯ ಯಾವುದಪ್ಪ ಒಂದು ಪಾದರಸ. ನಿಮಗೆ ಈ ಉಂಗುರದಲ್ಲಿ ಒಂದು ಸಾಸಿವೆ ಕಾಳಷ್ಟು ಒಂದು ಪಾದರಸ ಇದೆ. ಧನಲಕ್ಷ್ಮಿ ಹೋಮದಲ್ಲಿ ಅಭಿಮಂತ್ರಿತವಾದಂತಹ ಪಾದರಸ ಅದು. ಸೊ ನಿಮಗೆ ಆ ಧನಲಕ್ಷ್ಮಿ ಹೋಮದಲ್ಲಿ ಅಭಿಮಂತ್ರಿತ ಪಾದರಸ, ಅದೇ ರೀತಿಯಲ್ಲಿ ಕಾರ್ತವೀರ್ಯಾರ್ಜುನ ಹೋಮದಲ್ಲಿ ಅಭಿಮಂತ್ರಿತ ರುದ್ರಾಕ್ಷಿ ಹಾಗೂ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮದಲ್ಲಿ ಅಭಿಮಂತ್ರಿತವಾದಂಥ ಶಂಖು, ಒಂದು ಮೀನಿಯೇಚರ್ ಚಿಕ್ಕದಾದಂತಹ ಒರಿಜಿನಲ್ ಶಂಖು, ಎಲ್ಲ ಒರಿಜಿನಲ್ ನಮ್ಮಲ್ಲಿ. ಸೊ ಇದನ್ನ ಒಂದು ಪಂಚಲೋಹದ ಉಂಗುರದಲ್ಲಿ ಸ ಏನು ಆ ಸೇರಿಸಿಕೊಂಡು ಅದನ್ನ ವಿಶೇಷವಾದ ಇನ್ನೂ ಹೋಮಗಳಿದೆ. ಯಾಕೆಂದ್ರೆ ಯಾವುದೇ ರೀತಿಯಾದಂತಹ ಸರ್ಪದೋಷಗಳಿದ್ರೂ ಪರಿಹಾರವಾಗಬೇಕು ಅಂತ ನಾವು ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಈ ಸಂತಾನ ಇಲ್ಲದಂಥವರಿಗೆ ಸಂತಾನವಾಗಬೇಕು. ಆಲ್ರೆಡಿ ಮಕ್ಕಳಿರ್ತಕ್ಕಂಥವರಿಗೆ ಆ ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಮಕ್ಕಳು ತುಂಬಾ ಹಠ, ನನ್ನ ಮಾತೇ ಕೆಲವರು ತಂದೆ ತಾಯಿಂದ್ರೆ ಹೇಳ್ತಾರೆ ನನ್ನ ಮಾತು ಕೇಳದೇ ಇಲ್ಲ ನನ್ನ ಮಕ್ಕಳು ಅಂತ ಹೇಳ್ಬಿಟ್ಟು ತುಂಬಾ ಯೋಚನೆ ಮಾಡ್ತಿರ್ತಾರೆ. ಅಲ್ಲೂ ಕೂಡ ಜನಾಕರ್ಷಣೆ ಅವಶ್ಯಕತೆ ಇರ್ತದೆ. ಸಂತಾನ ಗೋಪಾಲ ಕೃಷ್ಣ ಹೋಮದಲ್ಲೂ ಕೂಡ ಅಭಿಮಂತ್ರಿತವಾಗಿರ್ತದೆ ಈ ಉಂಗುರ. ಅಷ್ಟೇ ಅಲ್ಲ, ಇನ್ನೂ ಗುರು ದೋಷ ಇದ್ದವರಿಗೆ ಗುರು ಶಾಂತಿ ಹೋಮ, ಶನಿ ದೋಷ ಇದ್ದವರಿಗೆ ಶನಿ ಶಾಂತಿ ಹೋಮ, ಪ್ಲಸ್ ನವಗ್ರಹ ಶಾಂತಿ ಹೋಮ, ಇದಿಷ್ಟೂ ಹೋಮಗಳನ್ನು ಜೂನ್ ಇಪ್ಪತ್ತೆರಡನೇ ತಾರೀಕು ಶನಿವಾರ ಜ್ಯೇಷ್ಠ ಮಾಸದ ಹುಣ್ಣಿಮೆಯ ದಿವಸ ನಾವು ಮಾಡ್ತಾ ಇದ್ದೇವೆ. ಬೆಳಗ್ಗೆ ಲೈವ್ ಆಗಿ ನೀವು ನಿಮ್ಮ ಹೆಸರು ಸಂಕಲ್ಪ ಆಗೋದು ನೋಡ್ಬೋದು. ನಾನೇ ಬೆಳಗ್ಗೆ ಆರು ಗಂಟೆಗೆ ಲೈವ್ ಅಲ್ಲಿ ನಿಮ್ಮೆಲ್ಲರ ಹೆಸರು, ಯಾರ್ಯಾರು ನಿಮ್ಮ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತೀರೋ ಅವರೆಲ್ಲರ ಹೆಸರನ್ನು ನಾನೇ ಖುದ್ದು ಜೂನ್ ಇಪ್ಪತ್ತೆರಡನೇ ತಾರೀಕು ಶನಿವಾರ ಬೆಳಗ್ಗೆ ಲೈವ್ ಅಲ್ಲಿ ನಿಮ್ಮೆಲ್ಲರ ಹೆಸರು ಎಲ್ಲರ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ ನೀವು. ಹತ್ತುವರೆಯಿಂದ ಲೈವ್ ಹೋಮಗಳು ಸ್ಟಾರ್ಟ್ ಆಗುತ್ತೆ. ಹಾಗೂ ಪ್ರಸಾದಗಳನ್ನ ನಂತರ ಸೋಮವಾರ ದಿವಸ ಬೆಳಗ್ಗೆ, ಯಾಕೆಂದ್ರೆ ಭಾನುವಾರ ನಿಮಗೆ ಇಪ್ಪತ್ತ್ ಮೂರನೇ ತಾರೀಕು ಭಾನುವಾರ ರಜೆ ಇರುತ್ತೆ. ಸೊ ಸೋಮವಾರ ದಿನ ಬೆಳಗ್ಗೆ ಎಲ್ಲರಿಗೂ ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ. ಎಲ್ಲಾ ಹೋಮಗಳ ಭಸ್ಮ, ತ್ರೈಲೋಕ್ಯ ಮೋಹನಕರ ಮಹಾಗಣಪತಿ ಹೋಮ, ಕಾರ್ತವೀರ್ಯಾರ್ಜುನ ಹೋಮ, ಧನಲಕ್ಷ್ಮಿ ಹೋಮ, ಸಂತಾನ ಗೋಪಾಲಕೃಷ್ಣ ಹೋಮ, ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ, ಗುರುಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ, ಒಂಬತ್ತು ವಿಧದ ಅದ್ಭುತವಾದಂತಹ ದೇವತಾರಾಧನೆಗಳು. ಅದೆಲ್ಲದೊಂದು ಹೋಮ, ಹೋಮದ ಭಸ್ಮ ಹಾಗೂ ನಾಗಾರಾಧನೆ, ಅರಿಶಿನ ಪ್ರಸಾದ, ಈ ವಿಶೇಷವಾದಂತಹ ಉಂಗುರ, ತ್ರಿಶಕ್ತಿ ಉಂಗುರ ಪ್ರತಿಯೊಬ್ಬರಿಗೂ ಸಹ ಸ್ಪೀಡ್ ಪೋಸ್ಟ್ ನಲ್ಲಿ ನಾವು ಕಳಿಸ್ಕೊಡ್ತೇವೆ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸವನ್ನ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಈ ಹೋಮದ ಖರ್ಚು ವೆಚ್ಚಗಳು ಇತ್ಯಾದಿ ಎಲ್ಲ ಮಾಹಿತಿಗಳು ಸಹ ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲೇ ಇರ್ತದೆ. ಏನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಡಿಸ್ಕ್ರಿಪ್ಷನ್ ಚೆಕ್ ಮಾಡ್ಕೊಂಡ್ರೆ ನಿಮಗೆಲ್ಲ ಮಾಹಿತಿಗಳು ಸಹ ನಿಮಗೆ ಸಿಗಲಿದೆ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲದನ್ನೂ ಸಹ ವಾಟ್ಸಪ್ ಮಾಡ್ಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಕಾಂಟ್ಯಾಕ್ಟ್ ಮಾಡಿ, ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ. ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.